ಸಂತತಿ ಐ ವಿ ಎಫ್ನ ಉದ್ಘಾಟನೆ ನಾಗರಬಾವಿಯಲ್ಲಿ ನಡೆಯಿತು ಎಷ್ಟೋ ಜನರ ಬಾಳಿಗೆ ಬೆಳಕಾಗಬೇಕೆಂದು ಐ ವಿ ಎಫ್ ನಿರ್ಧರಿಸಿದೆ ಎಷ್ಟೋ ಹೆಣ್ಣು ಮಕ್ಕಳ ಕೆಲವು ತೊಂದರೆಗಳಿಂದ ಸಂತಾನ ತೊಂದರೆಯಾಗಿರುತ್ತದೆ ಇನ್ನು ಮುಂದೆ ಈ ತೊಂದರೆಗೆ ಪರಿಹಾರವೇ ಐ ವಿ ಎಫ್ ನಿಮ್ಮಲ್ಲಿ ಯಾವುದೇ ರೀತಿಯ ಸಣ್ಣ ಪುಟ್ಟ ತೊಂದರೆ ಕಾಣಿಸಿದ ಕೂಡಲೇ ಐ ವಿ ಎಫ್ಗೆ ಬಂದು ಭೇಟಿ ನೀಡಿ ಯಾವುದೇ ಬದಲಾವಣೆ ಇದ್ದರೂ ನಮ್ಮಲ್ಲಿ ಉತ್ತಮ ವ್ಯವಸ್ಥೆ ಟ್ರೈನಿಂಗ್ ಪಡೆದಿರುವ ಡಾಕ್ಟರ್ಸ್ಗಳು ಇದ್ದಾರೆ ಇನ್ನು ಮುಂದೆ ಮಕ್ಕಳಿಲ್ಲ ಎಂದು ಚಿಂತಿಸಬೇಕಿಲ್ಲ ನಮ್ಮ ಹತ್ತಿರದ ನಾಗರಬಾವಿಯಲ್ಲಿ ಐ ವಿ ಎಫ್ಗೆ ಒಮ್ಮೆ ಭೇಟಿ ಕೊಡಿ ನಾನು ಡಾಕ್ಟರ್ ಅಶ್ವಿನಿ ಅಂತ ನಾನು ಪ್ರಕೃತಿ ತಜ್ಞೆ ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಲಾಸ್ಟ್ ಟ್ವೆಂಟಿ ಇಯರ್ಸ್ ಇಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ ಸೊ ತುಂಬ ಕಡೆ ಮುಂಚೆ ಕೆಲಸ ಮಾಡ್ತಾ ಇದ್ದೆ ಮುನ್ಸಿಲಲ್ಲಿ ಇದ್ದೆ ಆಮೇಲೆ ತುಂಬ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಕ್ಲೌಡ್ ನೈನ್ ಅಲ್ಲಿ ತುಂಬ ವರ್ಷ ಕೆಲಸ ಮಾಡಿದ್ದೀನಿ ಬಟ್ ಏನಂದರೆ ಕ್ಲಾ ಆ ಥರ ಮಲ್ಟಿ ಸ್ಪೆಷಾಲಿಟಿ ಆ ಥರ ಮಲ್ಟಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋದಾಗ ನಮ್ಮ ಕೈ ಕಟ್ಟಕಂಗಾಗಿರತ್ತೆ ಬಿಕಾಸ್ ಕಾಸ್ಟ್ ಇಸ್ ಒನ್ ಫ್ಯಾಕ್ಟರ್ ತುಂಬ ಜನ ಅಲ್ಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ ತುಂಬ ಗೆ ನಾವು ಹೆಲ್ಪ್ ಮಾಡೋಕ್ಕೂ ಆಗೋದಿಲ್ಲ ಸೊ ಹಂಗಾಗಿ ನಾನು ನಂದೇ ಒಂದು ಓಪಿಡಿ ಪಿ ಡಿ ಸೆಂಟರ್ ಮಾಡ್ತಾ ಇದ್ದೆ ಮುಂಚೆ ಪ್ರೊಸೀಜರ್ಸ್ ಎಲ್ಲ ಅಲ್ಲಿ ಮಾಡ್ತಾ ಇದ್ದೆ ಸೊ ಹಂಗಾಗಿ ನಂದೇ ಫೆಸಿಲಿಟಿ ಸ್ಟಾರ್ಟ್ ಮಾಡಿದೆ ಸೊ ಈ ತರ ಮಾಡೋದ್ರಿಂದ ನಂದು ಉದ್ದೇಶ ಏನಂದ್ರೆ ಆದಷ್ಟು ಜಾಸ್ತಿ ಜನರಿಗೆ ರೀಚ್ ಆಗ್ಬೇಕು ಎಸ್ಪೆಷಲಿ ವೆಸ್ಟ್ ಬೆಂಗಳೂರಲ್ಲಿ ಈ ತರ ಫೆಸಿಲಿಟಿ ಯಾವುದು ಇಲ್ಲ ಸೊ ಇಲ್ಲಿಂದ ಎಲ್ಲೇ ಹೋಗ್ಬೇಕಂದ್ರು ಬೇರೆ ಬೇರೆ ಕಡೆ ಸ್ವಲ್ಪ ದೂರ ಎಲ್ಲರೂ ವರ್ಕಿಂಗ್ ಇರೋದ್ರಿಂದ ಒಂದು ದಿನ ಒಂದ್ ಕನ್ಸಲ್ಟೇಷನ್ ಒಂದ್ ಸ್ಕ್ಯಾನ್ ಹೋಗ್ಬೇಕಂದ್ರೂ ಫುಲ್ ಒಂದಿನ ದಿನ ಸೊ ಈ ಲೋಕಲ್ ಏರಿಯಾ ನಲ್ಲಿ ನಾವು ಒಳ್ಳೆ ಕೆಲಸ ಮಾಡೋ ತರ ಆಪರ್ಚುನಿಟಿ ಸಿಗ್ಲಿ ಅಂತ ನಾನು ಇದು ಸ್ಟಾರ್ಟ್ ಮಾಡಿ ಇಲ್ಲಿ ಬೇಸಿಕಲಿ ಇದು ಫರ್ಟಿಲಿಟಿ ಸೆಂಟರ್ ಫರ್ಟಿಲಿಟಿ ಅಂದ್ರೆ ನಮಗೆ ಇನ್ ಟ್ರೀಟ್ ಮಾಡೋ ಎಲ್ಲ ಫೆಸಿಲಿಟೀಸ್ ಇದೆ ಸ್ಕ್ಯಾನಿಂಗ್ ಇದೆ ಪ್ಲಸ್ ಅವ್ರಿಗೆಲ್ಲ ವರ್ಕಪ್ ಆಗುತ್ತೆ ಬ್ಲಡ್ ಟೆಸ್ಟ್ ಆಗುತ್ತೆ ಓವಲೇಷನ್ ಇಂಡಕ್ಷನ್ ಆಗುತ್ತೆ ಐ ಐ ಆಗುತ್ತೆ ಐ ವಿ ಎಫ್ ಆಗುತ್ತೆ ಪ್ಲಸ್ ನಾವು ಬ್ರೂನಾ ಟೆಸ್ಟ್ ಮಾಡ್ತೀವಿ ಪಿ ಜಿ ಟಿ ಅದೆಲ್ಲಂದ್ರೂ ಏನೇ ತೊಂದರೆ ಇದ್ರೂ ಅದನ್ನು ಟೆಸ್ಟ್ ಮಾಡಿ ಹಾಕ್ಬೋದು ಈ ಥರ ಎಲ್ಲ ಅಡ್ವಾನ್ಸ್ ಫೆಸಿಲಿಸ್ ಫೆಸಿಲಿಟೀಸ್ ಕೂಡ ಇಲ್ಲಿ ಲಭ್ಯತೆ ಇದೆ ಡೆಲಿವರಿ ಫೆಸಿಲಿಟೀಸ್ ಇಲ್ಲಿ ಸದ್ಯಕ್ಕಿಲ್ಲ ಬಿಕಾಸ್ ಅದಕ್ಕೆ ಸ್ವಲ್ಪ ಜಾಸ್ತಿ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ ಪ್ಲಸ್ ಡೆಲಿವರಿ ಫೆಸಿಲಿಟೀಸ್ಗೆ ಇಲ್ಲಿ ತುಂಬಾ ಫೆಸಿಲಿಟೀಸ್ ಇದೆ ಅಂದರೆ ದೊಡ್ಡ ಕಾರ್ಪೊರೇಟ್ ಕಡೆಯಿಂದ ಇದೆ ಚಿಕ್ಕ ಗಳು ಇದೆ ಚಿ ಎಲ್ಲ ಪಾಪ್ಯುಲೇಷನ್ ಕೇಟರ್ ಮಾಡೋ ಫೆಸಿಲಿಟೀಸ್ ಆಲ್ರೆಡಿ ಇದೆ ನಾಗರ್ಬಾವ್ಯಲ್ಲಿ ಸೊ ಅದು ನಾನು ವೆಂಚರ್ ಮಾಡಿಲ್ಲ ಇನ್ಫರ್ಟಿಲಿಟಿ ಅನ್ನೋದು ಒಂದು ಕಾಯಿಲೆ ಅಲ್ಲ ತುಂಬಾ ಜನ ಏನಾಗುತ್ತೆ ಒಂದು ಊರಿಗೆ ಅರಿವೇ ಇರೋದಿಲ್ಲ ಸೊ ಆಗತ್ತೆ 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 ಅಂತಾರೆ ಮನೇಲಿ ಹೇಳ್ತಾರೆ ಅವ್ರು ಯಾರೋ ಹೋಗಿದ್ದಾರೆ ಅಲ್ಲೋಗು ಇಲ್ಲೋಗು ಅದು ಮಾಡು ಇದು ಮಾಡು ನಾಟಿ ಔಷಧಿ ತಗೋ ಅದು ತಗೋ ಇದು ತಗೊಂಡ್ ಅಂದ್ಕೊಂಡು ಎಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾರೆ ಪ್ರಾಬ್ಲಮ್ ಇದೆ ಅಂದ್ರೆ ಅವ್ರು ಅಟ್ಲೀಸ್ಟ್ ಒಂದು ಕನ್ಸಲ್ಟೇಷನ್ ತಗೊಂಡು ಏನಾದ್ರು ಇದೆಯಾ ತೊಂದರೆ ನೋಡ್ಕೊಂಡು ಮುಂದಕ್ಕೆ ಏನ್ ಮಾಡ್ಬೋದು ಅದನ್ನ ನೋಡ್ಬೇಕು ಬಿಕಾಸ್ ಈ ಬ್ರಾಂಚಲ್ಲಿ ಎಸ್ಪೆಷಲಿ ಮುಂದಿನ ಥರ ನಾವು ಬೇಗ ಬೇಗ ಮದುವೆ ಆಗ್ತಾ ಇಲ್ಲ ಮದುವೆ ಆಗೋದೇ ಲೇಟ್ ಇರೋದ್ರಿಂದ ಸ್ವಲ್ಪ ಟೈಮ್ ಕಡಿಮೆ ಇರುತ್ತೆ ಆದಷ್ಟು ಬೇಗ ಅವ್ರಿಗೆ ಏನಾದರೂ ತೊಂದರೆ ಇದ್ರೆ ಒಂದ್ಸತಿ ಅಟ್ ಲೀಸ್ಟ್ ಕನ್ಸಲ್ಟೇಷನ್ ತೊಗೊಂಡು ಏನಾದ್ರು ತೊಂದರೆ ಇದೆ ನೋಡ್ಕೋಬೇಕಾಗತ್ತೆ ಇವಾಗಿನ ಪರಿಸ್ಥಿತಿಯಲ್ಲಿ ಲೈಕ್ ಎಲ್ಲ ತರದ್ದು ಇದಕ್ಕೂ ಟ್ರೀಟ್ಮೆಂಟ್ ಇದೆ ಎಲ್ಲ ಏನೇ ತೊಂದರೆ ಇರಲಿ ಮೋಸ್ಟ್ ಆಫ್ ದಮ್ ಕೆನ್ ಬಿ ಟ್ರೀಟೆಡ್ ಅವ್ರ್ ಏನಂದ್ರೆ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಪ್ಲೇಸ್ಗೆ ಹೋಗಬೇಕಷ್ಟು ಎಲ್ಲ ಪ್ರೆಗ್ನೆನ್ಸೀಸು ಇಲ್ಲದಿಲ್ಲ ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಅಬಾರ್ಷನ್ಸ್ ಆಗುತ್ತೆ ಅದು ನಾರ್ಮಲ್ ಬಿಕಾಸ್ ಮೋಸ್ಟ್ ಆಫ್ ದ ಟೈಮ್ಸ್ ಅದು ಭ್ರೂಣ ಚೆನ್ನಾಗಿರೋದಿಲ್ಲ ಬಟ್ ರಿಪೀಟೆಡ್ ಆಗಿ ಆಗ್ತಾ ಇದೆ ಅಂದರೆ ಎರಡು ಮೂರು ಅಬೋರ್ಷನ್ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ ಅಂದರೆ ಇನ್ನಾದ್ರೂ ರೀಸನ್ ಇರುತ್ತೆ ಸೊ ಅಂತವ್ರಿಗೆ ಸ್ವಲ್ಪ ಡೀಟೇಲ್ ಆಗಿ ಟೆಸ್ಟ್ ಮಾಡಬೇಕಾಗುತ್ತೆ ಸೊ ಇಲ್ಲ ಭ್ರೂಣಕ್ಕೆ ತೊಂದರೆ ಇರ್ಬೋದು ಇಲ್ಲ ಅದು ಕಚ್ಕೊಳೋಕ್ಕೆ ತೊಂದರೆ ಇರ್ಬೋದು ಇಮ್ಯೂನ್ ರಿಜೆಕ್ಷನ್ ಅಂತ ಆಗುತ್ತೆ ಬಟ್ ಎಲ್ಲದನ್ನು ಟ್ರೀಟ್ ಮಾಡ್ಬೋದು ಸೊ ಕರೆಕ್ಟಾಗಿ ನಾವು ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡಿದ್ರೆ ಆಲ್ಮೋಸ್ಟ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಆಫ್ ನಮಗೆ ನಾವು ಹೆಲ್ಪ್ ಮಾಡಿದೆ ಐ ಬಿ ಎಫ್ ಅಂದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ ಬಿಕಾಸ್ ಅದರಲ್ಲಿ ನಮಗೆ ಇಂಜೆಕ್ಷನ್ಸು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಪ್ಲಸ್ ಅದು ಭ್ರೂಣ ನಾವೇನು ಕಲ್ಚರ್ ಮಾಡ್ತೀವೋ ಅಲ್ಲಿ ನಾವು ಯಾವುದೇ ರೀತಿ ಕಾಂಪ್ರಮೈಸ್ ಆಗಲ್ಲ ಸ್ವಲ್ಪ ಲೋ ಕಾಸ್ಟ್ ಮಾಡೋಕೋದ್ರೆ ಎಲ್ಲ ಭ್ರೂಣ ಕಾಂಪ್ರಮೈಸ್ ಮಾಡಬೇಕು ಅಥವಾ ಇಂಜೆಕ್ಷನ್ ಕಾಸ್ಟ್ ಕೊಡಬೇಕು ಅಂದರೆ ಅಲ್ಲಿ ಏನಂದರೆ ಕ್ವಾಲಿಟಿ ಮ್ಯಾಟರ್ಸ್ ನಾವು ಮಲ್ಟಿಪಲ್ ಅಟೆಂಪ್ಟ್ಸು ಕಡಿಮೆ ಕಾಸ್ಟಲ್ಲಿ ಮಾಡ್ಕೊಳ್ಳೋದಕ್ಕೂ ಒಂದೇ ಅಟೆಂಪ್ಟು ಸ್ವಲ್ಪ ನೀಟಾಗಿ ಎಲ್ಲದು ಎಲ್ಲೂ ಕಾಂಪ್ರಮೈಸ್ ಮಾಡದೆ ಮಾಡಿದ್ರೆ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ ಗುಣ ಏನಿದೆ ಅದು ತುಂಬಾ ಸೆನ್ಸಿಟಿವ್ ಇವನ್ ನಾವು ಒನ್ ಡಿಗ್ರಿ ವೇರಿಯೇಷನ್ ಮಾಡಿದ್ರೆ ಲಾಬಲ್ ಒಂದು ಸ್ವಲ್ಪ ನಮ್ಗೆ ಹೆಚ್ಚು ಕಡಿಮೆ ಆದ್ರೆ ವಿಗೋಸಿನ್ಸ್ ಅಂತ ಹೇಳ್ತೀವಿ ಅಂದ್ರೆ ಏನೋ ಧೂಳು ಅಥವಾ ಏನೇ ಒಂದು ಚಿಕ್ಕ ಕಣ ಇದ್ರು ಅದು ಎಂಬ್ರಿಯೋ ಬೆಳೆಯೋದಿಲ್ಲ ಸೊ ಆ ತರ ಇದ್ದಾಗ ಲೈಕ್ ಎವ್ರಿಥಿಂಗ್ ಮ್ಯಾಟರ್ಸ್ ಸೊ ಅದನ್ನೆಲ್ಲ ಮೇಂಟೈನ್ ಮಾಡ್ಬೇಕಂದ್ರೆ ನಮಗೂ ಸ್ವಲ್ಪ ಓವರ್ ಹೇಡ್ಸ್ ಇರುತ್ತೆ ನಾನು ಕಾಸ್ಟ್ ಕಡಿಮೆ ಮಾಡ್ಬೇಕಂದ್ರೆ ಎಲ್ಲೋ ಒಂದ್ ಕಡೆ ಕಾಂಪ್ರಮೈಸ್ ಮಾಡಿರ್ತೀನಿ ಬಟ್ ಅಂದ್ರೂ ಲೈಕ್ ಆದಷ್ಟು ನಾವು ಯಾರು ನಾಟ್ ಅಫೋರ್ಡೆಬಲ್ ಇರೋದಿಲ್ವ ಅವ್ರಿಗೆಲ್ಲ ಚಾರಿಟಿ ಮಾಡೋ ಪ್ಲಾನ್ಸ್ ಇದೆ ನನಗೆ ಸೊ ಯಾರು ನಾಟ್ ಅಫೋರ್ಡಬಲ್ ಇರೋದಿಲ್ವೋ ಅವ್ರಿಗೆ ನಾನು ಎಲ್ಲಿ ಕಡಿಮೆ ಮಾಡಿ ಹಿಂಗೆ ಮಾಡ್ಕೊಡ್ಬೋದು ಇಲ್ಲಿಗೆ ಬಂದಿದ ಯಾವ್ದು ಪೇಷಂಟ್ ಹೊರಗಡೆ ಹೋಗ್ಬಾರ್ದು ಕಾಸ್ಟ್ಗೋಸ್ಕರ ಹೊರಗಡೆ ಹೋಗಬಾರ್ದು ಈ ಸೆಂಟರ್ ನಾಗರ್ಬಾವಿಯಲ್ಲಿ ಬರುತ್ತೆ ನಾಗರ್ಬಾವಿ ಬೂಮಿಂಗ್ ಏರಿಯಾಸ್ ಈಗ ಇದಕ್ಕೆ ಆಕ್ಸೆಸಿಬಿಲಿಟಿ ಎಲ್ಲ ಕಡೆಯಿಂದ ರಿಂಗ್ ರೋಡ್ ಗೆ ಆಕ್ಸೆಸಿಬಿಲಿಟಿ ಇರೋದ್ರಿಂದ ಯಶವಂತಪುರ್ ಕಡೆಯಿಂದ ಬರಬಹುದು ನೆಲ್ಮಂಗ್ಲಾ ಕಡೆಯಿಂದ ಬರಬಹುದು ಅಥವಾ ಜೆ ಪಿ ನಗರ್ ಜಯನಗರ್ ವಿಜಯನಗರ್ ಚಂದ್ರಾಲಯ ಔಟ್ ಕೆಂಗೇರಿ ಎಲ್ಲ ಕಡೆಯಿಂದ ಸುಮ್ಮನೆ ಎಲ್ಲ ಕಡೆಯಿಂದನೂ ಆಕ್ಸೆಸಿಬಿಲಿಟಿ ಇದೆ ಇದು ಸೆಂಟ್ರಲ್ಲಿ ಸೆಂಟರ್ ಪಾಯಿಂಟ್ ತರ ಇದೆ